Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮ್ಮ ಹೊಸ ಚಾನಲ್ Guru devotional talks ಚಾನಲಿನ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಒಮ್ಮೆ ಚೆಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ನವರಾತ್ರಿಯಲ್ಲಿ ನಾಲ್ಕನೇ ದಿನ ನಾವು ಕೂಷ್ಮಾಂಡ ದೇವಿಯ ಆರಾಧನೆ ಮಾಡ್ತೀವಿ. ಆ ತಾಯಿಯ ಪೂಜೆ ಪುನಸ್ಕಾರ ಎಲ್ಲರೂ ಮಾಡ್ಕೊಳ್ತಾರೆ. ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಅನ್ನೋರು ಈ ಒಂದು ಶಕ್ತಿದಾಯಕವಾದ ಮಂತ್ರವನ್ನು ಶೇರ್ ಮಾಡಿದ್ದೀನಿ ಸ್ನೇಹಿತರೆ. ಇದಕ್ಕೆ ನಾವು ಈ ಮಂತ್ರಗಳನ್ನು ಜಪ ಮಾಡೋದಕ್ಕೆ ನಿಜವಾಗಲೂ ತುಂಬ ಒಳ್ಳೆಯ ಸಂದರ್ಭ ಅಂತ ಹೇಳ್ಬಹುದು. ನವರಾತ್ರಿ ಎಂದರೆ ದೇವಿಯ ನವರೂಪಗಳನ್ನು ಪೂಜಿಸ್ತೀವಿ. ಪವಿತ್ರವಾದ ಈ 9 ದಿನಗಳಲ್ಲಿ ಭಕ್ತರು ಉಪವಾಸ ಇದ್ದು ಪೂಜೆ ಪುನಸ್ಕಾರ ಎಲ್ಲ ಮಾಡ್ತಾರೆ ಸ್ನೇಹಿತರೆ. ಈ ನಾಲ್ಕನೇ ದಿನದಂದು ತಾಯಿ ಕೂಷ್ಮಾಂಡವನ್ನು ಪೂಜಿಸೋದ್ರಿಂದ ಈ ಭೂಮಿಯನ್ನು ಸೃಷ್ಟಿಸಿರೋದು ಆ ತಾಯಿಯೇ. ಸಿಂಹರೂಪಿಣಿ ಅಂತ ಕೂಡ ನಾವು ಕರಿತೀವಿ. 8 ಕೈಗಳಿಂದ ಆ ತಾಯಿ 8 ಕೈಗಳಲ್ಲಿ ಅಂದರೆ ಆಯುಧಗಳನ್ನು, 7 ಕೈಗಳಲ್ಲಿ ಆಯುಧ ಇಟ್ಕೊಂಡು ಇನ್ನೊಂದು ಕೈಯಲ್ಲಿ ಜಪಮಾಲೆಯನ್ನು ಇಟ್ಕೊಂಡಿರ್ತಾಳೆ. ಎಷ್ಟು ಶಕ್ತಿದಾಯಕವಾಗಿರುತ್ತೆ ಕೂಷ್ಮಾಂಡ ದೇವಿ. ಆದಿಶಕ್ತಿ ಎಂದು ಕೂಡ ನಾವು ಕರಿತೀವಿ. ಭೂಮಿಯ ಸೃಷ್ಟಿಕರ್ತೆ ಆಕೆ. ಆ ತಾಯಿ ಈ ಸೂರ್ಯದೇವರ ವಾಸಸ್ಥಾನದಲ್ಲಿ ವಾಸಿಸುವ ಕಾರಣದಿಂದ ಭೂಮಿ ಮೇಲಿರುವ ಎಲ್ಲ ಅಂಧಕಾರವನ್ನು ನಿವಾರಣೆ ಮಾಡುವ ಕೂಷ್ಮಾಂಡ ದೇವಿ ಈ ಮೊದಲ ಸೃಷ್ಟಿಕರ್ತೆ. ಅಂದರೆ ಆ ತಾಯಿ ನಮ್ಮನ್ನೆಲ್ಲ ಸಕಲ ಸಂಪೂರ್ಣ ಜೀವ ಸಂಕುಲಗಳನ್ನು ಆ ತಾಯಿ ಸೃಷ್ಟಿ ಮಾಡಿರುವಂಥದ್ದು. ಅದರಿಂದನೇ ಆ ತಾಯಿಗೆ ಅಷ್ಟು ಶಕ್ತಿ ಇರುತ್ತೆ. ಆಕೆಯನ್ನು ನಾವು ನಂಬಿದಾಗ ನಮ್ಮ ಜೀವನದಲ್ಲಿ ಯಾವಾಗಲೂ ಸದಾ ನಾವು ನಗ್ನಗ್ತಾ ಇರ್ತೀವಿ. ಧನಾತ್ಮಕತೆ ಉಂಟಾಗುತ್ತೆ, ಶಕ್ತಿ ಉಂಟಾಗುತ್ತೆ, ಶಕ್ತಿ ಅಭಿವೃದ್ಧಿ ಹೊಂದುತ್ತೆ. ನಮ್ಮ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ಎಲ್ಲದಕ್ಕೂ ಆ ತಾಯಿ ಆಶೀರ್ವಾದ ಕೊಡ್ತಾಳೆ. ಕೂಷ್ಮಾಂಡ ದೇವಿ ಸೂರ್ಯದೇವನಿಗೆ ಕೂಡ ಬೆಳಕನ್ನು ನೀಡುವ ಆಕೆ ಸೂರ್ಯನಿಗೂ ಕೂಡ ಅಧಿಪತಿ. ಸೂರ್ಯದೇವರು ನಮಗೆ ಬೆಳಕನ್ನು ಕೊಡ್ತಾನೆ ಇಡೀ ವಿಶ್ವಕ್ಕೆ. ಅಂತ ತಂದೆಗೂ ಕೂಡ ಆ ತಾಯಿ ಅಧಿಪತಿಯಾಗಿ ಇರೋದ್ರಿಂದ ಆ ತಾಯಿಯನ್ನು ನಾವು ಪೂಜಿಸೋದ್ರಿಂದ ಈ ಸೂರ್ಯದೇವರ ಒಂದು ಏನಾದರೂ ನಿಮಗೆ ಜಾತಕದಲ್ಲಿ ಸೂರ್ಯನಿಂದ ಕೆಡುಕು ಕೂಡ ನಿವಾರಣೆ ಆಗುತ್ತೆ. ಅದರಿಂದ ಈ ಒಂದು ಪೂಜೆ ಪುನಸ್ಕಾರಗಳನ್ನು ಈ ದಿನ ತುಂಬ ಪ್ರಸಿದ್ಧವಾಗಿ ಮಾಡ್ಕೊಳ್ತೀವಿ ಸ್ನೇಹಿತರೆ. ಈ ಥರ ನೀವು ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದ್ರೂ ಆ ತಾಯಿಗೆ ಕೆಂಪು ಹೂವುಗಳು ಅಂದರೆ ಬಹಳ ಪ್ರೀತಿಕರ.
ಹಾಗೆ ಪ್ರಸಾದ ಅಂತ ಅಂದ್ಬಿಟ್ಟು ನಾವು ಆ ತಾಯಿಗೆ ತುಂಬ ವಿಶೇಷವಾಗಿ ಮಾಡ್ಕೊಳ್ತೀವಿ. ನಮ್ಮ ಮನೆಗಳಲ್ಲಿ ಏನೇ ಒಂದು ಕಷ್ಟ ಕಾರ್ಪಣ್ಯ ತೊಲಗೋಗ್ತಾ ಇಲ್ಲ, ಮನೆಯಲ್ಲಿ ಈ ಕುಟುಂಬದಲ್ಲಿ ಒಗ್ಗಟ್ಟು ಅನ್ನೋದಿಲ್ಲ, ಸಮೃದ್ಧಿ ಅನ್ನೋದು ಬೆಳಿಬೇಕು, ಸಮಾಜದಲ್ಲಿ ಒಳ್ಳೆಯ ಸ್ಥಾನಮಾನ ಪಡಿಬೇಕು ಅಂತಂದ್ಬಿಟ್ಟು ಯಾರೆಲ್ಲ ಅಂದ್ಕೊಂಡಿರ್ತಾರೆ ನೋಡಿ, ಅವ್ರು ನಿಜವಾಗ್ಲೂ ತಪ್ಪದೆ ಈ ತಾಯಿಯನ್ನು ನೀವು ಆರಾಧನೆ ಮಾಡಿ. ಈ 9 ದಿನಗಳಲ್ಲಿ ಒಂದೊಂದು ರೀತಿಯಲ್ಲಿ ನಮಗೆ ಆ ತಾಯಿಯ ಆಶೀರ್ವಾದ ಸಿಗೋದು ಎಷ್ಟೋ ಪುಣ್ಯ ಫಲ ಅಂತ ನಂಬಿರುವಂಥ ಹೆಣ್ಮಕ್ಳು ಕೂಡ ಎಷ್ಟೋ ಇದ್ದಾರೆ ಸ್ನೇಹಿತರೆ. ಕಾರಣಾಂತರಗಳಿಂದ ನಾವು ಪೂಜೆ ಪುನಸ್ಕಾರಗಳು 9 ದಿನ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದ್ರೂ ತುಂಬ ಭಕ್ತಿಯಿಂದ ನಂಬಿಕೆಯಿಂದ ನೀವು ಮಂತ್ರ ಜಪ ಮಾಡಬಹುದು. ಯಾಕೆ ಒಂದೊಂದು ರೂಪದಲ್ಲಿ ಆ ತಾಯಿ ದುರ್ಗಾದೇವಿ ಬರ್ತಾಳೆ, ಒಂದೊಂದಕ್ಕೂ ಒಂದೊಂದು ಅರ್ಥ ಇದೆ. ಆ ಥರ ನಮಗೂ ಕೂಡ ಆ ತಾಯಿ ದಾರಿ ತೋರಿಸ್ತಾಳೆ. ಯಾವಾಗಲೂ ಕಷ್ಟದಲ್ಲೇ ಬೆಂದೋಗ್ಬಿಡಿ ಅಂತ ನಮ್ಮನ್ನು ಬಿಡೋದಿಲ್ಲ. ಸುಖ ಶಾಂತಿ ಪ್ರತಿಯೊಂದು ಕೊಡ್ತಾಳೆ. ನಮಗೆ ಯಾರು ಕಣ್ಣೀರು ಹಾಕ್ಸಿರ್ತಾರೆ, ಯಾವ ನೋವಲ್ಲಿ ನಾವು ಬೆಂದೋಗ್ತಾ ಇದ್ದೀವಿ, ನಮಗೆ ಯಾಕೆ ದಾರಿ ಕಾಣ್ತಾ ಇಲ್ಲ, ಇದಕ್ಕೆಲ್ಲನೂ ಆ ತಾಯಿ ಒಂದೊಂದೊಂದೊಂದೇ ಈ 9 ದಿನಗಳಲ್ಲಿ ನಮಗೆ ಆ ತಾಯಿ ಅರ್ಥವನ್ನು ಮಾಡಿಸ್ತಾಳೆ. ಈ ರೀತಿ ನಾವು ಏನಾದರೂ ಒಂದೊಂದನ್ನು ಅದರ ಒಂದು ಪ್ರಭಾವವನ್ನು ಅರ್ಥ ಮಾಡಿಕೊಂಡೇನಾದರೂ ಈ ಮಂತ್ರಗಳನ್ನು ಜಪ ಮಾಡೋದ್ರಿಂದ ನಮಗೆ ಏನೇ ಕಷ್ಟಗಳು ಬಂದಿದ್ರೂ ಆ ಕಷ್ಟಗಳು ಪೂರ್ತಿಯಾಗಿ ನಾವೇ ಅದರ ಒಂದು ಕಷ್ಟವನ್ನು ಸೊಲ್ಯೂಷನ್ ಹುಡ್ಕೊಳ್ಳುವಷ್ಟು ಶಕ್ತಿ ಆ ತಾಯಿ ತುಂಬುತ್ತಾಳೆ. ಅಷ್ಟು ವಿಶೇಷವಾಗಿರುತ್ತೆ ಸ್ನೇಹಿತರೆ. ಸುಮಾರು ಜನ ಅಕ್ಕ ನಮಗೆ ಮನೆಯಲ್ಲಿ ತುಂಬ ಪ್ರಾಬ್ಲಮ್ಸು, ಸಾಲ ಮಾಡ್ಕೊಂಡಿದ್ದೀವಿ, ಗಂಡ ಬಿಟ್ಟಿದ್ದಾನೆ, ಮಗುನ ಕರ್ಕೊಂಡೋಗಿ ತವ್ರ ಮನೆಯಲ್ಲಿ ಇದ್ದೀವಿ, ಯಾರೂ ನಮ್ಮನ್ನು ಕೇಳೋರಿಲ್ಲ, ಈ ರೀತಿ ನಾನಾ ಒಂದು ಪ್ರಶ್ನೆಗಳು ಕಮೆಂಟ್ ಮುಖಾಂತರ ಕೇಳ್ತಾ ಇದ್ದೀರಾ ಸ್ನೇಹಿತರೆ. ತಪ್ಪದೆ ನೀವು ನಿಜವಾಗ್ಲೂ ಈ 9 ದಿನಗಳಲ್ಲಿ ಎಷ್ಟೆಷ್ಟೋ ವಿಶೇಷತೆ ಇದೆ, ಅದನ್ನೆಲ್ಲ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗಲ್ಲ ಅನ್ನೋರು ಮಂತ್ರ ಜಪ ಮಾಡಿ ಸಾಕು. ಈ ಮಂತ್ರಗಳಿಗೆ ಅಷ್ಟೊಂದು ಶಕ್ತಿ ಇದೆ. ನಾವು ಯಾವಾಗಲೂ ಒಂದು ಸ್ತ್ರೀ ಶಕ್ತಿ ಅಂದರೆ ಸುಮ್ಮನೆ ಇನ್ನೊಬ್ಬರ ಕೈಯಲ್ಲಿ ನಾವು ಏನು ಮಾತುಗಳ ಅನ್ಸ್ಕೊಂಡು ಅವಮಾನ ಪಟ್ಕೊಂಡು ಬದುಕಿರಬೇಕು ಅಂತಲ್ಲ ಅದರ ಉದ್ದೇಶ. ಆ ತಾಯಿ ಶಕ್ತಿ ತುಂಬುವಂಥ, ಆ ಶಕ್ತಿ ದೇವತೆಗಳೇ ನಮಗೆ ದಾರಿ ತೋರಿಸುವಂಥ ಒಂದು ಸಂದರ್ಭ. ಅದರಿಂದ ನೀವುಗಳು ಕೂಡ ಏನೇ ಕಷ್ಟ ನಷ್ಟ ಬಂದಿದ್ರೂ, ಸುಮಾರು ಜನ ಜೀವನದಲ್ಲಿ ಎಷ್ಟೋ ನಷ್ಟ ಅನುಭವಿಸ್ಬಿಟ್ಟಿರ್ತೀವಿ, ದಾರಿ ಕಾಣಿಸಿರೋದಿಲ್ಲ. ಬೇರೆಯವ್ರ ಹತ್ರ ಶೇರ್ ಮಾಡಿಕೊಂಡ್ರೆ ಅವ್ರು ನಮ್ಮನ್ನು ತುಂಬ ಕೆಳಮಟ್ಟದಲ್ಲಿ ನೋಡ್ತಾರೆ, ಇವ್ರಿಗೆ ಕಷ್ಟ ಇದ್ರೂ ಈ ಥರ ಇದ್ದಾರೆ ಅಂತಂದ್ಬಿಟ್ಟೆಲ್ಲ ಹೀಯಾಳಿಸ್ತಾರೆ ಅಂತಂದ್ಬಿಟ್ಟು ಕೂಡ ಸುಮಾರು ಜನ ಪಾಪ ಯಾರ ಹತ್ರನೂ ಹೇಳ್ಕೊಳ್ಳೋದಕ್ಕಾಗೋದಿಲ್ಲ. ಆದರೆ ಪ್ರತಿಯೊಂದು ಕಷ್ಟಕ್ಕೂ ಕೂಡ ನಾವು ಹೇಳಲಿ ಬಿಡಲಿ ಸ್ನೇಹಿತರೆ, ಆ ತಾಯಿಗೆ ಎಲ್ಲವೂ ಅರ್ಥವಾಗುತ್ತೆ. ಯಾಕಂದರೆ ಆ ತಾಯಿ ನಮ್ಮನ್ನೆಲ್ಲನೂ ನೋಡ್ತಾ ಇರ್ತಾಳೆ. ನಾವೆಲ್ಲರೂ ಆ ತಾಯಿಯ ಮಕ್ಕಳಾಗಿರೋದ್ರಿಂದ ಕಣ್ಣು ಮುಚ್ಚಿ ಆ ತಾಯಿ ಕೂರೋದಿಲ್ಲ. ಈ ದಿನಗಳಲ್ಲಿ ಪ್ರತಿಯೊಂದು ರೂಪವನ್ನು ಆ ತಾಯಿ ತಾಳಿರೋದು ಇದರ ಸಂಕೇತವೇ. ಅಂದರೆ ನಾವುಗಳು ಏನೇ ಕಷ್ಟಗಳು ಪಡ್ತಾ ಇದ್ರೂ ನಾವು ಬೆಂದೋಗಬಾರ್ದು, ನೋವಲ್ಲೇ ನಾವು ಉರಿದೋಗ್ಬಾರ್ದು ಅನ್ನುವ ಕಾರಣಕ್ಕೇ ಆ ತಾಯಿ ಈ ರೂಪಗಳನ್ನು ತೋರಿಸಿರುವಂಥದ್ದು. ಇದನ್ನು ನಾವು ಅರ್ಥ ಮಾಡಿಕೊಂಡು ಪ್ರತಿಯೊಬ್ಬರೂ ಅಷ್ಟೇ ಸ್ನೇಹಿತರೆ, ಯಾವಾಗಲೂ ಆ ತಾಯಿಯ ಮಂತ್ರಗಳನ್ನು ನಾವು ಹೇಳ್ಕೊಳ್ಳೋದ್ರಿಂದ ನಮಗೆ ಕಷ್ಟಗಳು ಬೇಗನೆ ತೀರುತ್ತೆ. ಆ ಒಂದು ಪ್ರಶ್ನೆಯಾಗೇ ಮೂಡಿಬಿಟ್ಟಿದೆ, ಅದು ಹಾಗೇ ಉಳಿದೋಗಿದೆ ಅಂತ ಸುಮಾರು ಜನ ಅಂದ್ಕೊಳ್ತಾ ಇರ್ತೀರ ನೋಡಿ, ಅದೆಲ್ಲನೂ ನಿವಾರಣೆ ಆಗುತ್ತೆ. ಆರೋಗ್ಯ ಸಮಸ್ಯೆಗಳು ಕಾಡ್ತಾ ಇದೆ ತುಂಬ, ನಾವು ಹಾಸ್ಪಿಟ್ಲಲ್ಲೆಲ್ಲ ತೋರಿಸಿರ್ತೀವಿ, ಆದ್ರೂ ವೈಜ್ಞಾನಿಕವಾಗಿ ಎಷ್ಟೇ ತೋರಿಸಿದ್ರೂ ಕೂಡ ಮೇಲಾಗ್ತಾ ಇಲ್ಲ. ಸಾಲ ಸೋಲ ಮಾಡಿಕೊಂಡು ಕೂಡ ತುಂಬ ಕಷ್ಟದಲ್ಲಿದ್ದೀವಿ ಅನ್ನೋರು ಕೂಡ, ಯಾಕಂದರೆ ಎಲ್ಲದಕ್ಕೂ ಮಿಗಿಲಾದದ್ದು ದೇವರೇ. ನಾವು ಆ ದೇವ್ರನ್ನೇ ಕೂಡ, ಆ ಡಾಕ್ಟ್ರು ಕೂಡ ದೇವ್ರನ್ನೇ ನಂಬೋದು. ಆ ಥರ ಇರುವಂಥ ಸಮಯದಲ್ಲೂ ಕೂಡ ಎಷ್ಟೇ ಕಷ್ಟದ ಸಮಯದಲ್ಲಿ ಮಂತ್ರ ತುಂಬ ಶಕ್ತಿದಾಯಕವಾಗಿದೆ. ಕೂಷ್ಮಾಂಡ ದೇವಿಯ ಮಂತ್ರ ಸ್ನೇಹಿತರೆ, ಇದನ್ನು ನೀವು 108 ಬಾರಿ ಪಠಣೆ ಮಾಡಿ. ಆ 108 ಬಾರಿ ಪಠಣೆ ಮಾಡಿದಾಗ ನಮಗೆ ಒಂದು ಆತ್ಮಸ್ಥೈರ್ಯ ಅನ್ನೋದು ಬರುತ್ತೆ. ಭಯ ಅನ್ನೋದು ನಮ್ಮ ಜೊತೆಯಲ್ಲಿ ಇರೋದಿಲ್ಲ ಸ್ನೇಹಿತರೆ, ಅದು ಓಡೋಗುತ್ತೆ. ಯಾಕಂದರೆ ಜೀವನದಲ್ಲಿ ಭಯ ಅನ್ನೋದು ಇರಬೇಕು, ಭಯನೇ ಜೀವನ ಆಗಿರಬಾರ್ದಲ್ವ. ಆ ಥರ ನೀವು ಕೂಡ ಈ ಮಂತ್ರವನ್ನು ಹೇಳ್ಕೊಳ್ಳಿ. ಇವತ್ತು ರಾತ್ರಿಯ ಒಳಗೆ ಇದನ್ನು ನೀವು 108 ಬಾರಿ ಹೇಳ್ಕೊಂಡ್ರೆ ನಿಮ್ಮ ಕಷ್ಟಗಳೆಲ್ಲ ದೂರ ಆಗುತ್ತೆ ಅಂತ ಹೇಳ್ತೀನಿ. ಈ ಸುಲಭ ವಿಧಾನ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.